ಅಣ್ಣಾರ ಅಣ್ಣಾರ, ನಿಮ್ಮ ಸಂಬಂಧ ಅಲ್ಲಿ ಪಂಚಾಯತ್ ಕಟ್ಟಿ ಕುಡ್ಯಾರ್ರಿ, ಜಲ್ದಿ ಬರ್ಬೇಕಂತ್ರಿ ಗೌಡ್ರ.
ಹೇಳಪ್ಪ. ಯಾರು ನಾನಾ?
ಹಾಂ ನೀವ.
ಏನಂತ್ರಿ?
ನಿಮ್ಮ ಸಂಬಂಧ ಪಂಚಾಯತಿ ಕಟ್ಟಿ ಕುಡಿದಾರ್ರಿ, ಜಲ್ದಿ ಬರ್ಬೇಕಂತ್ರಿ ಗೌಡ್ರ.
ಹಾಂ ಆತ್ ನಡಿ, ಬಂದ್ ನಡಿ. ಇವ್ರು ಅದಕ್ಕೆ ನಾನು ಕರಿಯಾಕತ್ತಾರ?
ಏ ಇವತ್ತು ಪಂಚಾಯತಿ ಸೇರ್ಯಾರ ಬರ್ರಿ. ಬರ್ರಿ ಇಲ್ಲಿ ಬರ್ರಿ.
ನಮಸ್ಕಾರ ಗೌಡ್ರ.
ನಮಸ್ಕಾರ ಗೌಡ್ರ. ನಮಸ್ಕಾರ ರೀ ಗೌಡ್ರ.
ಲೇ ಸಿ ಅವಶ್ಯ ಏನ್ ಲೇ ನಿಮ್ ಲಿಗಾಡಿದ?
ಏ ನಮ್ದೇನ
ಹ್ಞೂ ರೀ, ನಾನೇ ಸೇರಿಸಿದ ಪಂಚಾಯತಿ.
ಅಲಾ ಬಸ್ಯ.
ಹ್ಞೂ ಲೇ, ಊರಾಗ ಒಂದು ಚಾ ಅಂಗಡಿ ಐತಿ, ಮೊನ್ನೆ ಎಟ್ಟು ಹರಿಯಾಡಕ್ಕೆ ನಮ್ಮ ಗೌಡ್ರಿಗೆ ಚಾ ಹಾಲು ಗೊಜ್ಜಾಳ.
ಹೌದು ಬಿಡು, ನಾನು ನೋಡಿನ ಮೊನ್ನೆ ಭಾಳ ಹಾರಾಡಕತ್ತಿದ್ಲಕ್ಕಿ.
ಬಂದ್ ಆಗ್ಬೇಕ್ರಿ ಗೌಡ್ರ, ಅಷ್ಟೇ.
ಬಂದ್ ಮಾಡ್ಬಿಡ್ರಿ ಇದನ್ನ, ಚಾ ಅಂಗಡಿ ಬಂದ್ ಮಾಡ್ಬಿಡ್ರಿ.
ಬಂದ್ ಮಾಡ್ರಿ.
ಚೆಲುವಿ ಬಂದ್ ನಿಂತಲ್ ಬೇ ಸುಮ್ಮ, ಏನಾಗೈತೆ ಹೇಳ ಅಂಗಡಿದ.
ಏನು ಹೇಳುದ್ರಿ ಗೌಡ್ರ, ಇರೋದ ಊರಾಗ ನಂದೊಂದು ಚಾದ ಅಂಗಡಿ ಐತ್ರಿ, ಅದನ್ನೂ ಖಾಲಿ ಮಾಡ್ಕೊಂಡು ಹೋಗತ್ತಂದ್ರ ನಾ ಎಲ್ಲಿ ಹೋಗಲ್ರಿ, ಏನು ಮಾಡ್ಲ್ರಿ? ನಾ ಬಡವ ಇದೇನ್ರಿ,
ಅದ ಹೆಂಗಾಗ್ತದ ಬೇ?
ನೀವ ಹೇಳ್ರಿ.
ಅದ ಹೆಂಗಾಗ್ತದ? ಹಾಂ, ಈಗ ಚಾ ಅಂಗಡಿ ಇಟ್ಟೇನಂತಿದಿ, ನಾಳೆ ಹಾಲು ಮಾರ್ತೀನಂತಿದಿ, ಈಗ ಚುಟ್ಟ ಮಾರ್ತಿದಿ, ಒಂದು ಬಿಡಿ ಮಾರ್ತಿದಿ, ಹಾಂ ನಾಳೆ ಶೆರೆ ಮಾರ್ತಿದಿ. ಆ ಊರಾನ ಹುಡುಗರು ಹಾಳಾಗೋದಿಲ್ಲ, ಹಾಳಾಗೋದು ನನಗೆ ಇಷ್ಟ ಆಗೋದಿಲ್ಲ. ನಾನು ಒಟ್ಟು ನೀ ಅಂಗಡಿ ಖಾಲಿ ಮಾಡ್ಬೇಕಷ್ಟೆ, ಒಟ್ಟು ಅಂಗಡಿ ಬಂದ್ ಮಾಡ್ಬೇಕು.
ನೋಡ್ರಿ, ಇದಕ್ಕೇನು ನ್ಯಾಯ ಹೇಳ್ತೀರಿ ನೀವ ಹೇಳ್ರಿ.
ಅಲ್ರಿ ಗುತ್ತಾಪ್ ಗೌಡ್ರೆ, ಅವ್ರ ಪಾಪ ಹೆಣ್ಮಗಳು ಬಡವ ಅದಾಳೆ, ಅಂಗಡಿ ಬಂದ್ ಮಾಡಂದ್ರೆ ಎಲ್ಲಿ ಹೋಗ್ಬೇಕು ಆಕಿ? ಇರಾಕ ಜಾಗ ಇಲ್ಲ. ಮತ್ತು ಹಾಲು ಹಾಲು ಮಾರ್ಕೊಂಡು ದನ ಅದಾವ, ಮಂದಿ ಹಾಕ್ತಾರೆ. ಸ್ವಲ್ಪ ಏನೇ ದುಡ್ಕೊಂತಾರೆ ಬಿಡಿ ಹೆಣ್ಮಗಳು, ಏನು ಇದು ಯಾಕೆ ವಿಚಾರ ಮಾಡ್ತೀರಿ ಗೌಡ್ರೆ?
Shivu ಬಾಯ್ಲಿಪ್ಪ.
ಕರಿಯಾತಾರ ಅವ್ರು.
ನನಗೇನು ಗೊತ್ತು?
ಬಾ ಬಾ
ಬೈಲಪ್ಪ ಒಂದಿಟ್ಟು ಮಾತಾಡೋದೈತಿ.
ನಾನೇನು ಕರೆದಿಲ್ಲ.
ಇಲ್ಲಿ ಬಾಲೆ.
ಸೊ ಗೌಡ್ರ, ಗುದ್ದಪ್ಪ ಗೌಡ್ರ, ಗೌಡ್ರ ಏನಾಗತ್ರಿ ಊರಾಗ ಸತ್ರ ಕೆಟ್ರ ಅಂಗಡಿ ಬೇಕಾಕತಿ. ಅಂಗಡಿ ಇದನ್ನ ಬಂದ್ ಮಾಡ್ಸೋದು ಬೇಡ. ಅದು ಬಡು ಹೆಣ್ಮಗಳೈತಿ, ಹಾಂ ದುಡ್ಕೊಂಡ್ ತಿನ್ನಾಕತ್ತಾಳ, ಗಂಡ ಸತ್ ಹೆಣ್ಮಗಳು. ಅವ ಏನು ಹೇಳ್ತಾರ, ಮಳ್ ಹುಡುಗರು ಮಾತು ಕೇಳಿ ಅಂಗಡಿ ಬಂದ್ ಮಾಡೋದು ಬೇಡ ಊರಾಗ.
ಇರ್ಲಿ ಗೌಡ್ರ, ಅಂಗಡಿ ಇರಲಿ, ಅಂಗಡಿ ಬಂದ್ ಮಾಡಿದ್ವಿ.
ಅಂಗಡಿ ಇರ್ಲಿ ಇರ್ಲಿ ಗೌಡ, ಹೊಟ್ಟೆ ಹಾಕೋರಿ. ಏನು ಹಾಲು ಗೊಜ್ಜಾಳ ಅಂದ್ರೆ ಆಕೇನು ನಿಮ್ಗೇನು ಎಣ್ಣೆ ಗೊಜ್ಜೋಗದಾಳನ? ಬಿಡ್ರಿ, ಮುಗಿಸ್ರಿ ಅಂತಾವಲ್ಲ.
ಹಂಗಂತೆ.
ಹಾಂ ಮುಗಿಸ್ಬಿಡ್ರಿ.
ಏನಂತೀರ?
ಹಾಂ ಇರ್ಲ್ಯಾಡ್ರಿ ಅಂಗಡಿ ಇರ್ಲ್ಯಾಡ್ರಿ.
ಹೇಳ್ಬೇ, ಏನಾತ, ಎದಕ್ಕೆ ಕರ್ದಿ?
ನೋಡ್ರಪ್ಪ, ನಿಮ್ಮನ್ನ ಸಣ್ಣಾಗಿದ್ದಾಗಿಂದ ಸಾಕೇನಿ, ಬೆಳ್ಸೇನಿ, ಒಂದು ನಾಲ್ಕು ತುತ್ತು ತಿನ್ಸೇನಿ, ಒಂದೆರಡು ರೂಪಾಯಿ ಕೊಟ್ಟೇನಿ. ನಂದು ಮೊದ್ಲು ಜೀವನ ಚಂದಂಗೆ ಇತ್ತು, ನನ್ನ ಗಂಡ ಇದ್ದ, ನಂದು ಹೊಲ ಮನೆ ಎಲ್ಲ ಇತ್ತು. ಆದ್ರೆ ಇದ ಗುದ್ದಪ್ಪಗೌಡ ಏನದಾನಲ್ಲ, ನನ್ನ ಗಂಡನ ಸಾಯ ಹೊಡೆದ ನನ್ನ ಹೊಲ ಮನೆ ಎಲ್ಲ ಬರಿಬಾದ್ ಮಾಡಿಟ್ಟಾನಪ್ಪ. ನಾ ಏನು ಮಾಡ್ಲಿಪ್ಪ? ಈಗ ಇರುದ ಅದೊಂದು ಚಾ ಅಂಗಡಿ ಐತಿ, ಅದನ್ನೂ ಅಟ್ ಖಾಲಿ ಮಾಡಿಸ್ರ ನಾ ಎಲ್ಲಿ ಹೋಗ್ಲಪ್ಪ? ನಾ ಏನು ಮಾಡ್ಲಪ್ಪ? ನಂದು ಅದನ್ನೊಂದು ಖಾಲಿ ಮಾಡಿಸ್ಬೇಡ್ರಪ್ಪ, ನಿಮ್ಮ ಕೈ ಮುಗಿತೇನೆ.
ಇರ್ಲಿ ಬಿಡ್ಬೇ ಚಿಕ್ಕ, ಇರ್ಲಿ ಬಿಡ್ಬೇ. ಆಯ್ತು ಬಾ, ನಡಿ ನಡಿ, ಏನಾಗುದಿಲ್ಲ ನಡಿ, ನಾವು ಮಾತಾಡ್ತೀವಿ ಬಾ.
ಆತ್ ಬಿಡಿ ಚಿಲಿ, ಬಾ.
ಬಾ ಬೇ, ಬಾ ಬೇ.
ಹಾಂ, ಏನು ವಿಚಾರ ಮಾಡಿದೆ ಪಾಶಿವೆ?
ಗೌಡ್ರ, ನಾವು ಎಲ್ಲ ಥರ ವಿಚಾರ ಮಾಡಿದ್ವಿ ರೀ, ಮತ್ತು ಗೌಡ್ರು ಹೇಳಿದ ಮಾತು ನಾವು ಕೇಳಿದ್ವಿ.
ಹಾಂ,
ಈಗ ಊರಾಗ ಒಂದು 16 ಎಮ್ಮೆ ಅದಾವ, ಎಲ್ಲಾರು ಹೈನಾ ಅದ ಚಾ ಅಂಗಡಿಗೆ ಹಾಕ್ತಾರ. ಅದ ಚಾ ಅಂಗಡಿಯಿಂದ ಪಾಪ ಆ ಹೆಣ್ಮಕ್ಳದು ಜೀವನ ನಡಿತೈತೆ. ಆಕಿನ ಹೊಟ್ಟೆ ಮ್ಯಾಗ ಹೊಡಿದ್ ಬೇಡ. ಇದೊಂದು ಸಾರಿ ಮೊನ್ನೆದೇನ ಆಗೋದು ತಪ್ಪು ಆಗ ಹೋಗೈತ್ರಿ, ಒಂದು ಅವಕಾಶ ಮಾಡಿಕೊಡು, ಮುಂದೆ ಹಂಗೇನಾರ ತಪ್ಪಾತಂದ್ರೆ ಶಿಕ್ಷೆ ಕೊಡಾಕತ್ರಂತ. ಇದೊಂದು ಸಾರಿ ಕ್ಷಮಿಸ್ಬಿಡ್ರಿ. ಇರ್ಲಾಡ್ರಿ, ಅವ್ರ ಅಂಗಡಿ ಚಾ ಅಂಗಡಿ ನಡ್ಸ್ಕೊಂಡು ಹೋಗ್ಲಿ ಅವ್ರು.
ಏನಂತೀರಿ ಗೌಡ್ರ?
ಇಲ್ಲ ಬಡ ಹೆಣ್ಮಗಳ ಮಾಡಲಿ.
ಸಿದ್ದಪ್ಪ,
ಹ್ಞೂ ಬಸ್ಸಿಯ ಸಿಯ ನೀವು ಬರೀ ಇಂಥವು ಕಿತ್ತಿಬಿನಲ್ಲಿ ಮಂಡ ಇದು ಮಂಡ ಮಳೆ ಗುಂಡು ಸುತ್ತಿಗೆ ನಿಮ್ಮ ವ್ಯವಹಾರ ಹುಟ್ಟು.
ಇಲ್ ಬಿಡ್ರಿ, ಆಗೋದಾಗೈತಿ, ಇದೊಂದ್ ಸಾರಿ ಹೋಲ್ ಬಿಡ್ರಿ.
ಬಿಡ್ರಿ ಬಿಡ್ರಿ ಗೌಡ್ರ,
ಹಾಂ
ಈ ಥರ ಆದ್ರೆ ಮುಂದೆ ನನಗೆ ಸಹಿಸ್ಕೊಳಕ್ ಆಗುದಿಲ್ಲ ನನಗೆ.
ಇರ್ಲಿ ಬಿಡ್ರಿ, ಮುಗಿಸಿ ಬಿಡ್ರಿ.
ಅಂಗಡಿ ಊರಾಗ ಚಾಲೂ ಇರ್ತೈತೆ. ಯಾರು ಹೋಗಿ ಗಟ್ಟಿ ಹಾಲು ಹಾಕಿ ಕೊಡು, ಆ ಹಾಲು ಹಾಕಿ ಕೊಡು ಅಂತ ಏನೂ ಕೇಳೋಂಗಿಲ್ಲ. ಅವ್ರು ಏನು ಮಾಡಿ ಕೊಡ್ತಾರ ಅದನ್ನ ಕುಡಿದು ಬರ್ಬೇಕು ಅಷ್ಟೇ. ನಡ್ಸ್ಕೊಂಡು ಹೋಗವ, ಚಲೋ ತಂಗ ನಡ್ಸ್ಕೊಂಡು ಹೋಗ. ಈ ಊರಾಗ ಚಾದ ಅಂಗಡಿ ಇರ್ತೈತಿ. ಇದು ಸಿದ್ದಪ್ಪ ಗೌಡ ಕೊಡು ತೀರ್ಪು.
ಆಯ್ತ್ರಿ ಗೌಡ್ರ, ಬರ್ತೀರಿ ಗೌಡ್ರ.
ಬರ್ತೀವ್ರಿ ಗೌಡ್ರ.
ಹೋಗೋಣ ನಡಿಪ.
ಹೋಗೋಣ ನಾವು.
ನೋಣ, ಈ ಊರಾಗ ಆಕಿನ ಅಂಗಡಿ ಒಂದು ಕಿತ್ತು ಓಡಿಸಿದ್ನಿ ಅಂದ್ರೆ ನಾ ಆರಾಮ್ ನಿಶ್ಚಿಂತೆಯಾಗಿರ್ತಿದ್ದೆ ನೋಡು ಮಾರ್ರೆ. ನೋಡ್ಕೋತೇನೆ ಒಮ್ಮೆ ಆಕಿನ ಮತ್ತೊಮ್ಮೆ.
ಬಸ್ಯಾ, ಏ ಬಸ್ಯಾ ನಿಂದ್ರಿಲ್ಲ.
ಹಾಂ ಹೇಳ. ಇಲ್ಲ ನೀರು ಹಾಸಕ್ ಹೋಗ್ಬೇಕು, ಕರೆಂಟ್ ಹೋಗ ಸಂಜೆಗೆ ಎರಿ ಎರಿ ಹೊಲ್ಯಾಕ ಹೋಗ್ಬೇಕು, ನಾ ಎರಿ ಹೊಲ್ಯಾಕ ನೀರು ಹಾಸಕ್ ಹೋಗ್ಬೇಕು.
ಏ ನೀ ನಾವು ನೀರು ಹಾಸೋದು ನೋಡಿಲ್ಲ ನಾನು. ಏ ನಾವು ಲೇ
ಏ ಏ I am big fan ಮ್ಯಾಗ ಕಲಿಪ್ಪ, ನೀವು ಓಡಿಸ್ಕೊಂಡು ಬಾರಪ್ಪ. ಬಿಡು ಬಿಡು. ಯಾಕಿಲ್ಲ
ಮೊದಲು ಏನಾರ RCB ಟೀಮ್ನ್ಯಾಗ ಮ್ಯಾಚ್ ಆಡ್ತಿದ್ದೆ ನಮಗನ, ಮತ್ತು ಅವ್ರು ಯಾವಾಗ ನೋಡಿದ್ರು ಬಾಯಿಗೆ ಬೀಜ ಬರ್ಸೇ ಗೆಲ್ಲೋದು ಹೌದಲ್ಲ ಅವ್ರು.
ಯಾಕ? ಹಾಂ
ನೀನು ಹಂಗೆ ಮಾಡಿದ್ದೆಲ್ಲ ಇವತ್ತು. ನಾವು ನನ್ನ ಲವ್ ವಿಷಯ ನಾವು ಎಲ್ಲ ಊರಾಗ ಹೇಳಿ ಗೌಡ್ರಿಗೆ ಹೇಳಿ ಪಂಚಾಯತಿ ಸೇರ್ಸೇನಂತ ನಾ ಅನ್ಕೊಂಬಿಟ್ಟ ನಾನು.
ಶಿವ, ನಿನ್ನ ಲವ್ ನಾನೇ ಸೇತುವೆಯಾಗಿ ನಿಲ್ತೀನಿ ಅಂತ ಹೇಳಿನಿಲ್ಲ,
ಅದು ಕರೆ ಬಿಡು.
ಮತ್ತೆ ಅಂತದ್ರಾಗ ನಾ ಹೇಳ್ತೀನಿ.
ಏನು ಮಾಡೋದು ನಾವು ಮಂದಿ, ಮತ್ತು ಮಂದಿ ಸೇರಿದ್ ನೋಡಿದ್ರೆ ನಿನ್ನ ಎಕ್ಸ್ಪ್ರೆಷನ್ ನೋಡಿದ್ರೆ ನಾವು ಹಂಗೆ ಅನ್ಕೊಂಬಿಟ್ಟೆ ನಾನು.
ಇಲ್ಲ ಇಲ್ಲಪ್ಪ, ಬಾಗುನು ಬಾಯಪ್ಪ.
ಯಾವ್ರಪ್ಪ ಯಾರು MLA ಬಂದ್ರೆ ನಮ್ಮ ಊರಿಗೆ?
ಸಿದ್ದು ನ್ಯಾಮಗಡ್ ಬಂದನು.
ಹೌದಾ? ನಮಸ್ಕಾರ.
ಹ್ಞೂ ಸರ್.
ಮಳಿ ಬೆಳಿ ಅದೆಲ್ಲ ಚಲೋ ಆಗತ್ತಾವ ಈಗ. ನಾವು ನೀವು ಹೊಲ್ದಾಗ ಗದ್ದಲ ಹಿಡಿಸಿ ಹಾಳು ಮಾಡಕತ್ತಾರ ನೋಡು. ಆ ರಸಿಕರ ಕಾಕ ಆರಾಮದ್ಯಾ?
ಬಾ ಮಕ್ಕಳ, ಮತ್ತೇನು ಊರು ಹಾಳ ಉದ್ಧಾರ ಮಾಡಕ್ ಕುಂತೀರಿ ನೀವು, ಮತ್ತೆ ಕಾಟಿ ಕುಂತಿರಲ್ಲ.
ಏ ನಮ್ದು ದಿನ ಪೂರ್ತಿ ಇದ್ದೇ ಇರ್ತೈತಿಲ್ಲ.
ಅಲ್ಲ, ಇವು ಇದನ್ನ ಮಾಂಡು ಸವರ ಮಾಡ್ಬಾರ್ದಲ್ಲ ಮಕ್ಕಳ.
ಏ ಅದಲ್ಲ ಕಾಕ, ಈಗ ನಮ್ಮ ಬಸ್ಸ ಒಂದು ಹುಡುಗಿ ಬಸ್ಸಾನ ಒಂದ.
ಒಂದ ಏ ಮಗ ಊರಾಗ ಒಂದು 18 ಅದಾವ, ಮತ್ತೆ ಸುತ್ತ 10 ಹಳ್ಳ್ಯಾಗ ಅದಾವ ಅಟ್ಟ.
ಹಾಂ ಹಲೋ
ನಿಮ್ಮವ್ರು ಒಂದು ಎರಡು ಲಪಡ ಸೇರಿನ ಈಟ್ ಈಟ್ ಮಾಡಕತ್ತೀರ ನೀವು.
ಹಲೋ ಅವನು.
ನಾ ಇವತ್ತ ಹೋದ್ರ ಅವನು ಒಂದು ಟ್ರ್ಯಾಕ್ಟರ್ ಗಂಟ್ಲೆ ಬಳಿ ಕೂಡ್ತಾವು,
ಹಾಂ ಟ್ಯಾಕ್ಟ್ರ್ ಗಂಟೆ ಬಡಿ ಬಡಿ ಕೊಡ್ತಾವ.
ಟ್ರ್ಯಾಕ್ಟರ್ ಗಂಟ್ಲೆ ಹೊಡಿಯಾಕ ಹಿಂಗೆ ಡಾಲ್ ಡಾಲ್ ಅಂದೆ ಮಕ್ಕಳ. ನೀವು ಎಲ್ಲಾರು ಒಂದೆರಡು ಕುಂತೀರ ನೋಡು, ಸಾವಿರಾರು ಒಂದು 10 ಬೇಲಿ ಸಿಗದನ್ನ ನನ್ನ ವಯಸ್ಸಿನಾಗ.
ಆತಾಡ ಕಾಕ, ನಡ್ರಿ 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 ನೀವು. ಏ ಕಾಕ ಕಾಕ, ಅಲ್ಲ ನಿನಗೆ ಈ ತಿಪ್ಪಪ್ಪ ಅಂತ ಹೆಸರು ಇಟ್ರಲ್ಲ, ನಿಮ್ಮ ಅವ್ವ ಏನು ತಿಪ್ಪ್ಯಾಗ ಹಿಡ್ದಾಳೆ ನೀನು?
ಆ ಹೊಸ ಮಕ್ಕಳ ಅವೆಲ್ಲ ತಿಪ್ಪ್ಯಾಗ ಪಪ್ಪ್ಯಾಗ ಅದು ಅವು ದಗದ.
ತಿಪ್ಪ್ಯಾಗು ಬಿಟ್ಟಲ್ಲಲ್ಲೂ ಮಬ್ಬ ಹೊಡಿಸಿ ಮಗ ಅವ.
ಹಾಂ ಬರೇ ನೀವು ರಸಿಕರ ರಾಜನ ಇವ. ಏನು ಇವು ಅರ್ಧ ಟ್ಯಾಕ್ಟರ್ ಗಂಟ್ಲೆ ಬಳಿ ಸೇರ್ತಾವಂತಂದ್ರೆ
ಸಾವಿರಾರು ಬೇಲಿ ಹರ್ಯಾಣತ್ತ
8-10 ಹಳ್ಳ್ಯಾಗ ಕೀರ್ತಿ ಪತಾಕೆನ ಆಡ್ಸ್ಯಾನ ಇವ.
ಶಿವ.
ಹ್ಞೂ ನಡಿ ಅವನ.
ನಾವು ಬೇಲಿ ಹರ್ನು ಬಾ, ಅವನ ಹರ್ಯಾಣ ಅಂದ, ನಾವು ಹರೋದು ಬೇಡ.
ನಮ್ಮ ಕಾಕ ಮುತ್ತೆಗಳು ಹಿಂಗದಾರಂದ್ರೆ ನಾವು ಅವ್ರ ಹೆಸರು ಉಳಿಸ್ಬೇಕು ನಾವು. ನಡ್ರಿ ಗೌಡ್ರು ಎಲ್ಲದಾರ ಅವ್ರೆ?
ಹ್ಞೂ ಚಲೋ ನೋಡ್ರಿ, ಎಲ್ಲ ಚೆಕ್ ಮಾಡ್ರಿ, ಉತ್ತಾರಗತ್ತಾರ ಎಲ್ಲ. ಹಾಂ ಏನು ತೊಗೊಂಡ್ರಿ?
ಗೌಡ್ರು ಬಂದರು.
ಹ್ಞೂ
ಗೌಡ್ರು ಬಂದ್ರ ನೋಡು.
ಗೌಡ್ರು ಗೌಡ್ರ ನಮಸ್ಕಾರ.
ಹೋಗೊಂತ ನಾಳೆ ಹೋಗಿ.
ನಮಸ್ಕಾರ ಗೌಡ್ರ.
ನಮಸ್ಕಾರ.
ನಮಸ್ಕಾರ ಗೌಡ್ರ.
ನಮಸ್ಕಾರ ಗೌಡ್ರ.
ಯಾಕ್ರಿ ಎರಡು ಸಲ ನಮಸ್ಕಾರ ನಮಸ್ಕಾರ?
ಗೌಡ್ರ ನಮಸ್ಕಾರ.
ಚಾ ಬೇಕಾಗೈತದ ನಿಮ್ಗೆ?
ಹಾಂ ನಮಗೂ ಗೊತ್ತಲ್ರಿ ನಿಮ್ಗೆ ಮತ್ತೆ.
ನಡ್ರಿ ಅಲ್ಲಿ ಚಲುವಿ ಅಂಗಡಿಯಾಗ ಹೇಳ್ತ ನಡ್ರಿ, ಬರ್ರಿ ಆ ಕಡೆ ಹೋಗ್ಬರ್ರಿ, ಚಾ ಕುಡ್ದು ಬರ್ರಿ.
ನಡ್ರಿ ನಡ್ರಿ ನಡ್ರಿ, ನಲ್ಲೆ ನಲ್ಲೆ ಬಸ್ಯ.
ಏನ್ರಿ ಗೌಡ್ರ ಮೆಟ್ಟು ಹೊಸ ತೊಗೊಂಡ್ರಿಲ್ಲ?
ಹ್ಞೂ ಮೊನ್ನೆ ಎತ್ತ ತರಕ್ಕೆ ಹೋಗಿದ್ನಿ ಕೊಲ್ಲಾಪುರಿಗೆ, ಅಲ್ಲೇ ಕಾಲ್ಮೂಲು ಚಲೋ ಕಂಡು ತೊಗೊಂಬಂದಿ.
ಹಾಂ ರೀ
ನೀವು ಏನಾರ ಮಾಡ್ತಿರಲ್ಲ ಮಕ್ಕಳು ಊರಾಗ ಉಪಾಧ್ಯಾಪೆ ನಿಮ್ಮ ಹರಿವಂಗ್ ಬಡಿಯಾಕ
ಹಾಂ ರೀ,
ಇಲ್ಲ ಗೌಡ್ರ, ಸುಧಾರಿಸಿ ನಾವು ಭಾಳ ಸುಧಾರಿಸಿದ್ರಿ ಈಗ.
ಬಿಟ್ಟಿವ್ರಿ ಈಗೆಲ್ಲ.
ಗೊತ್ತ ನೀವು ಎಷ್ಟು ಸುಧಾರಿಸಿದೆ ಅಂತೇಳಿ.
ಮಾನ್ಯ ನೀವು ಹೇಳ್ದಂಗಿಂದ ಏನೂ ಮಾಡಿಲ್ರಿ ನಾವು ಕಿತ್ಬಿ.
ಹ್ಞೂ ಒಟ್ಟು ನಾಟಕ ಬರೀ ಬಿಡವಲ್ರಿ ನಿಮ್ದು ಏನು.
ಗೌಡ್ರ
ಇಲ್ರಿ.
ಚಾ ಜೊತೆ ಒಂದ್ 2 ಪ್ಲೇಟ್ ಬಜ್ಜಿ ಹೇಳ್ರಿ.
ಹಾಂ ಹೇಳ್ತೀನಿ ಬಾ. ಏ ಚಲುವಿ,
ಹಾಂ ರೀ.
ಗಂಡ ಮಟನ್ ತಂದಿದ್ದನ?
ಇಲ್ಲಿ ಬಿಡ, ಯಾವ ಹಾಟ್ಯ ಬಂದ್ ಹೇಳು ನೋಡ್. ಹಾಟ ಏನು ವಿಚಾರ ಮಾಡ್ದತ್ತೋ ಏನಿಲ್ಲ, ಮೂಲಂಗಿ ಬದಾಮಿ ಮಂಗಿ ಆಗೈತಪ್ಪ ಇದು. ಅತ್ತಾಗ ಮಿತ್ತಮ್ಮ ಹುಚ್ಚನಣ್ಣ ಹಾಟ್ಯ ಹೆಣ್ಮಕ್ಳು ಹೇಳಾಕ ಕುಂದ್ರಲ್ಲ ದೊಡ್ಡದ.
ಅಲ್ಲ ನೀನು ಎಷ್ಟು ಚಂದ ಐತಲ್ಲ ಇದು. ಹಾಂ, ಏನು ಚಂದಪ್ಪ. ಸಿಟ್ಯಾಗ ನಾ ಸಂಬಳ ತೊಗೋತೀನಂದ್ರು ಒಂದು ಮರ್ಯಾದೆ ಇಲ್ಲ. ಇಲ್ಲಿ ಏನು ಹಳ್ಳಿ ಸೊಬಗು ಎಷ್ಟು ಸುಖವಾಗೈತಿ ಇಲ್ಲಿ. ಹಾಂ, ಒಂದು ಸ್ವರ್ಗ, ಹಳ್ಳಿ ಅಂದ್ರೆ ಸ್ವರ್ಗ. ಇಲ್ಲಿ ಹೆಣ್ಮಕ್ಳು ಭಾಳ ಗೌರವ ಕೊಡ್ತಾರೆ ನನಗೆ.
ಆಟ ಬದಾಮಿ ಮಂಗಿ ಆಗೈತಪ್ಪ ಇದು. ನಡಿಯವ್ವ, ಗುದ್ದಪ್ಪ ಗೌಡನ ಕೂಡ್ಸು ಸಂಜಿಕ್ಕ, ಇಬ್ಬರು ಕೂಡ್ಸುನು ಮನಿ ಕರ್ಸುನು ಸಂಜಿಕ್ಕ, ಮಟನ್ ಅರೇನ ಮಾಡ್ಸುನು, ನಟ್ ವ್ಯವಸ್ಥೆ ಮಾಡ್ಸುನು ಅಂತ ನಡಿಯವ್ವ. ಯವ್ವ ಹೇಳಿ ಹೇಳಕ್ ಆತಿಲ್ಲ ನಿನಗ? ನಡೀನ, ಗಂಡ ಇಲ್ಲಿಗೆ ಬಂದಾನ.
ಏ ಬಿಸಿಲು ಭಯಂಕರ ಐತಲ್ಲ ಏ ಬಸ್ಸೆ.
ಹೌದ್ರಿ ಗೌಡ್ರ.
ಹಾ
ಯಾರ್ಲೇವ?
ನಮಸ್ಕಾರ ಗೌಡ್ರೆ,
ನಮಸ್ಕಾರ ನಮಸ್ಕಾರ. ಯಾರಪ್ಪ ನೀನ?
ನಾ ಸರ್ವೆ ಆಫೀಸರ್ ಸರ, ಬೆಂಗಳೂರಿಂದ ಬಂದೀನಿ ರೀ. ಹಿಂಗೆ ಬರ್ತಾಯಿದೆ ಸರ. ನಿಮ್ಮೂರು ಎಷ್ಟು ಚಂದ ಐತಲ್ಲ ಸರ, ಅಷ್ಟು ಚಂದ ಹೆಣ್ಮಕ್ಳು ಭಾಳ ಗೌರವ ಕೊಡ್ತಾರೆ ಸರ್ ನನಗೆ. ನಾನು ಬೆಂಗಳೂರಿಗೆ 1 ಲಕ್ಷ ರೂಪಾಯಿ ಪಗಾರ ತೊಗೋತೀನಿ ಸರ್. ಇಂಥ ಗೌರವ ಎಲ್ಲಿ ಸಿಕ್ಕಿಲ್ಲ, ಎಲ್ಲೆಲ್ಲಿ ಸಿಕ್ಕಿಲ್ಲ ಸರ್.
ಯಾರ ರಸ್ತೆಯಿಂದ ಬಂದಿನ?
ಅದೇನೋ ಹಿತ್ತಲ ರಸ್ತೆನೋ ಅಂತಾರೆ ಸರ್.
ಏ ನಿಮ್ಮ ಮೌನ, ಅದು ಹೆಣ್ಮಕ್ಳು ಬಯಲ್ ಕಡೆ ಹೋಗೋ ಜಾಗ ಅದ. ನೀ ಬಂದಿದ್ ನೋಡಿ ಏನಾರು ಕುಂದ್ರಬೇಕು ನಮಗನ ಅವ್ರು.
ಇಲ್ರಿ ಸರ್, ತಪ್ಪು
ಇನ್ನೊಂದ್ ಸ್ವಲ್ಪ ಅಲ್ಲೇ ನಿಂತಿದ್ದೆ ಅಂದ್ರ ಅದನ್ನ ಕಾಲ್ಮಣ್ಗೆ ಹಚ್ಚಿ ಬಿಡ್ತಿದ್ರಿ ನಿನ್ನ.
ಇಲ್ರಿ ಗೌಡ್ರ, ತಪ್ಪಾಗೈತಿ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಆ ರಸ್ತೆನ ಬರಂಗಿಲ್ಲ. ಊರಿಗೆ ಹೊಸಬ ಅಂತ ಏನೋ ಹಾದಿ ತಪ್ಪು ಬಂದೀನಿ ಸರ್, ಇನ್ನು ಮುಂದೆ ಯಾವತ್ತೂ ಕಾರಣಕ್ಕೂ ಬರಲ್ಲ.
ನಿಮ್ಮ ಆ ರಸ್ತೆಗೆ ಬರಕ್ ಹೋಗ್ಬೇಡ, ನಿಂದೇನು ಸರ್ವೆ ಮಾಡ್ಕೊಂಡು ಹೋಗ. ಏ ಚಲ್ವಿ, ಚಾ ಕೊಡಿ ಇಲ್ಲಿ.
ಚಾ ಕುಡಿಯೋರು.
ಲೇ ಶಿವ ಬಸ್ಯ,
ಏ ಬಸ್ ಹೇಳ್ರಿ ಗೌಡ್ರ.
ಅಲ್ಲಿ ಹೊಲ್ದಾಗ ಪೈಪ್ಲೈನ್ ಕಟ್ಟಾಗ್ಯಾವ, ಬರ್ರಿ ಒಂತ ಸುದ್ ಹಡ್ಡಿ ಸುದ್ ಮಾಡಿ ಬರ್ರಿ ಅವನ್ನ.
ಆಯ್ತಾರ್ರಿ ಗೌಡ್ರ, ನೀವು ಕರೆಯೋದು ಹೆಚ್ಚ, ನಾವು ಬರೋದು ಹೆಚ್ಚ ರೀ.
ಸಂಜೆಗೆ ಮುಂದೆ ವ್ಯವಸ್ಥೆ ಮಾಡ್ತೀನಿ ಬರ್ರಿ.
ಏ ಆಯ್ತು ರೀ, ಬಂದ್ ತಡ್ರಿ, ಬಂದ್ ತಡ್ರಿ. ಇರ್ರಿ ಗೌಡ್ರ, ಬಂದ್ವಿ.
ಬರ್ರಿ ಗೌಡ್ರಿ. ಎಲ್ಲಿ
ಸಂಜೆದೆಲ್ಲ ವ್ಯವಸ್ಥೆ ಬರೋಬ್ಬರಿ ಮಾಡ್ಬೇಕ್ರಿ. ನಾವು ಎಷ್ಟು ಪೈಪ್ ಅದ ಒಟ್ಟು ಹಾಕಿರ್ತೀವಿ,
ಏ ಮಾಡೋಣ ಬಾ.
ನನಗೆ ಬೇಕಾ?
ನೀವು ಏನು ತಲೆ ಕೆಡ್ಸೋಣ ಬೇಡ್ರಿ ಗೌಡ್ರೆ.
ಯೋ ಮುಟ್ಟು ಬರ್ಲಿ ನಿಮ್ಮ ಅವನ, ಮುಟ್ಟು ಬರ್ಲಿ.
ಯಾಕೋ ಏನಂತ ಗೌಡ?
ಅದು ಮ್ಯಾಗ ಬಣವಿ ಹತ್ತಿ ಕುಲ್ಮೆ ಹಾಕಾಕತ್ತಿದ್ನಲ್ಲ,
ಹಾ
ಆ
ಅಲ್ಲ ಮೊನ್ನೆ ಬಣವಿ ಹತ್ತಿ ಮಣ್ಣು ಹಾಕಾಕತ್ತಿದ್ನಲ್ಲ, ಜರದ್ ಬಿದ್ದು ಮುಂಡೆಲ್ಲ ಕೆಟ್ಟ ಬಿಟ್ಟೈತ್ಲಿ.
ಅಲ್ಲಿ ಹೋಗೌಡ, ನಿಂದ ಮಂಡಿ ಕತ್ತುದು ಮಾಮೂಲಿ ಇರುತ್ತ, ಮುಂಡೆ ಹೆಂಗೆ ನಿಂದ? ಏನು ಹೆಚ್ಚು ಕೆಲಸ ಮಾಡತ್ತೀನಿ?
ಅದೇ ಹೇಳಿದ್ನಲ್ಲಿ ಮಣ್ಣು ಹಾಕೋತಿ ಜರದ್ ಬಿದ್ದುಬಿಟ್ಟು ನಿಮ್ಮ ಮುಚ್ಚಿನಕಿ ಮ್ಯಾಗಿಂದ, ಅದಕ್ಕೆ ಮುಂಡೆಲ್ಲ ಕೆಟ್ಟ ಬಿಟ್ಟೈತಿ.
ಬರ್ರಿ ಬರ್ರಿ ನಡ್ರಿ.
ಬರ್ರಿ ಬರ್ರಿ ನಡ್ರಿ.
ಏನು ಬರೀ ಇದನ್ನ ಮಾಡ್ತೀರಿ ನೀವು, ಜಲ್ದಿ ನಡ್ರಿ. ಏ ಗೌಡ್ರ, ಏ ಗೌಡ್ರ,
ಏ ನಿಮ್ಮ ಕೊಂದ್ರಲೇ ನಿಮ್ಮ ಅವ್ರ.
ಏ ಶಿವ, ರಗತ ಬಂದತ್ಲಿ.
ಅವನ ಅವನ ಛೇ, ಏನ್ ಗೌಡ್ರ ಏನ್ರಿ ಮಾಡ್ಕೊಂಡ್ರಿ ನೀವು?
ಲೇ ಅದ ಕಾಲು ನೋಡಿದ್ರೆ ನಾನು ಹೇಳ್ತಿ ಗಡ್ಡಿ ಕಾಲು ಮಾಡ್ಕೊಂಡ್ ಬಡಿತಾಳ.
ಏ ಬಿಡ್ರಿ, ಅದೇನು ಹೊಸದೇನ್ರಿ ಅದು?
ಬಿಡಾರ ಮತ್ತೆ
ಸಣ್ಣವ್ರು ಇದ್ದಾಗ ನಾವು ಎಷ್ಟು ಸಾರಿ ಎಡದ ಹೆಬ್ಬಟ್ಟು ಹೊಡ್ಕೊಂಡಿಲ್ಲ ಅವ. ಅದ್ರ ಮ್ಯಾಗ ಉಚ್ಚಿ ಹೋಗ್ಕೊಂಡ್ಬಿಡ್ರಿ, ತಾನ ಮರದು ಮಾಯ ಆಗ್ಬಿಡ್ತೈತೆ ಅದ.
ಬರಬರ ಹೇಳಿ ನೋಡಿ ಶಿವ ನೀ.
ಈಗ ಹೆಬ್ಬಟ್ಟು ಗಾಯ ಆಗೈತಂತೆ ಹುಚ್ಚು ಹೋಗತಿ ಹೌದಲ್ಲ?
ಹಾ
ಮುಂದಿನ ನೋವಾಗೈತಲ್ಲೇ, ಅದಕ್ಕೇನು ಮಾಡೋದು?
ಅಷ್ಟನಾ? ಇಲ್ಲಿ ಬಗ್ರಿ, ಇಲ್ಲಿ ಹೇಳ್ತನ.
ಲೇ ನಿಮ್ಮವ್ರ ಏನು ಮುಂಡಿ ಮ್ಯಾಗ ಹುಚ್ಚು ಅಲ್ಲಿ ನೀವು? ಏ ನೀವು ಏನೋ ಹಡ್ಡುದು ಬೇಡ ಮುಚ್ಚುದು ಬೇಡ, ನಮ್ದು ಎಲ್ಲ ನೋಡ್ಕೊತೀನಿ, ಹೋಗ್ಲಿ ಹೋಗ್ಲೆ.
ಗೌಡ್ರ ಮುಚ್ಚುನ್ರಿ.
ಏ ಗೌಡ್ರೆ, ಗೌಡ್ರೆ ಮುಚ್ಚುನ ಗೌಡ್ರ ವ್ಯವಸ್ಥೆ.
ಏ ಹೋಗ್ರಿ ಹೋಗ್ರಲೇ. ಏ ಹೋಗ.
ನಮ್ಮ ಬಾಸ್ ಮೂವಿ ಬುಲ್ಬುಲ್ಲ, ಆ ಕಡೆ ಬಾರ ನಿನ್ನ ಅವ್ನು ರೆಡ್ ಬುಲ್ಲ.
ರೆಡ್ ಬುಲ್ ಅಂದೆ ನೀ?
ಹಾ, ಮತ್ತೆ ನೀನ್ ತಿಳ್ಕೊಂಡೆ?
ಬಾ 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 ಬಾ
ನೀನು ಅವನು ಹಾದಲ್ಲೂ ವ್ಯವಸ್ಥೆನಲ್ಲಿ ಏನೂ ಇಲ್ಲ.
ಇಲ್ಲಿ ಬಾ.
ರಗತನ ನೋಡಿದ್ವಿ.
ಒಂದು ಊರು ಬಿಡ್ಬೇಕು ಒಂದು, ಇಲ್ಲ ಅಂದ್ರೆ ಹಿರ್ತನ ಬಿಡ್ಬೇಕು.
ಹಾ, ಜೀವಾರಿ ಒಂದು ಬಿಡ್ಬೇಕು ಅಂದ.
ಜೀವ ಇನ್ನೂ ವಯಸ್ಸೈತ್ ಬಿಡು, ಅಡ್ಡಾಡಿ ಒಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ.
ಅದೇ ಒತ್ತೆ ಹೋಯ್ತೀನಿ ಬಾಲೇ ಹೌದ. ಲೇ ತಮ್ಮ, ಲೇ ಬಾಲೇ ಇಲ್ಲಿ.
ಯಾವ ಕರೆ ಆತನ ಮರ ಯಾವ
ನೀನ ಬಾಲೇ.
ಹೇಳು ಅಣ್ಣ.
ಏನ್ ಮಯಾಕತ್ತಿ ಇಲ್ಲಿ?
ಅಣ್ಣ ನಾ ಸತಿತ್ತು ಊರ ಕಡೆ ಹೋಗಿ ಬರಕ್ ಹೊಂಟಿದ್ನು ಅಣ್ಣ.
ಇಲ್ಲೆಲ್ಲಿ ಹೋಗ್ಯಾಕ ಹೋಗ್ಬೇಡ, ಹೊಲ್ದಾಗೆಲ್ಲ ಕೆಲಸ ಬಿಡ್ತದೆ, ಎಲ್ಲಾರು ಅಡ್ಡಾಡ್ತದೆ, ವಾಸನೆ ಬಿಡಿತದ ತಾವಯ್ಯ.
ಶಂಟನ ಇಲ್ಲೇ ಹೋಗ್ಯಾವ.
ಆಯ್ತು, ಸೆಂಟ ಇಲ್ಲೇ ಹೋಗಿ, ನಾಯಿ ಮಾತ್ರ ಒಳೆ ಹೋಗಿ.
ಆತ ಅಡ್ಡು ಕೂಡ ಅಲ್ಲೇ ಹೋಗಿ ಬರ್ತಾನಂತ ನಾನು.
ಹೇ ಶಿವ, ಹೇ ಶಿವ, ಊರಾಗ ದೊಡ್ಡ ಜಗಳ ಐತೈತಿ ಬಾರೋ.
ಎದ್ರ ಜಗಳಲ್ಲೇ?
ಏ ಜಗಳ ಐತೈತಿ ಬಾರೋ, ಪಟ್ನ ಬಾ, ಓಡ್ ಓಡ್, ಪಟ್ನ ಬಾ, ಓಡ್ ಓಡ, ಜಗಳ ಐತೈತಿ ಬಾ.
ಏ ಲೇ ನಿಮ್ಮವ್ರ ಸರಿ ಹೋದಕ್ಕಿರಲ್ಲೇ. ಲೇ ಲೇ
ಗೌಡ್ರ ಬರ್ರಿ ಗೌಡ್ರ, ಜಗಳ ಐತೈತೆ,
ಏ ಗೌಡ್ರ ಬರ್ರಿ,
ಆಟ ಅರ್ಜೆಂಟಾಗಿ ಏನು ಹೊಂಟ್ರಿ?
ಅಲ್ಲಿ ಊರಾಗ ಜಗಳ ಐತೈತಿ ಬರ್ರಿ ಬರ್ರಿ ಬರ್ರಿ.
ಬರ್ರಿ ಬರ್ರಿ ಗೌಡ್ರ, ಜಲ್ದಿ ಜಲ್ದಿ
ತಡ್ರಲೇ, ತೊಳ್ಕೊಂಡ್ರೆ ತೊಳ್ಕೊತೀನಿ.
ಇಲ್ಲ ಶಿವ, ಏ ಬಾ ಬರ್ರಿ ಬರ್ರಿ, ಅನ್ಕ ಅನ್ಕ ತೊಳ್ಕೊರಕ್
ಆಮೇಲೆ ತೊಳ್ಕೊಂತ ನಡ್ರಿ.
ಲೇ ಲಂಕ ಬಿಚ್ಚ ತಡ್ರಲೇ,
ಬರ್ರಿ. ಏ ಬರ್ರಿ ಬರ್ರಿ, ತೊಳ್ಕರಿ ಬರ್ರಿ, ಓಡ್ರಿ ಓಡ್ರಿ,
ಬರ್ರಿ ಗೌಡ್ರ, ಆಮೇಲೆ ತೊಳ್ಕೊಳತ್ ನಡ್ರಿ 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 ಗೌಡ್ರ, ನಡ್ರಿ.
ಬರ್ರಿ ಬರ್ರಿ, ಪಟ್ನ ಬರ್ರಿ, ಜಗಳ ಐತಿ ಬರ್ರಿ ಬಾ.
ಬಿಡ್ರಲೇ, ಲಂಕ ಹಾಕೋತೀನಿ ಬಿಡ್ರಲೇ. ನಿಮ್ಮ ಅವ್ರು ಏನು ಗಂಟು ಬಿದ್ದಿರಲಿ,
ಏ ಬರ್ರಿ, ಹಾಕೊಳಕತ್ ನಡ್ರಿ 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 ಗೌಡ್ರ. ತೊಳ್ಕೊಂದ್ರಿಲ್ರಿ ಗೌಡ್ರ?
ತೊಳ್ಕೊಕ್ ಬಿಟ್ರಲ್ಲ.
ಏ ನಡಿ ನಡ್ರಿ, ಜಗಳ ಐತೈತ್ ನಡ್ರಿ ಅಲ್ಲಿ, ನಡ್ರಿ ನಡ್ರಿ.
ಏ ಬಸ್ ಯಾ ಸಿಯಾ ಯಾಕರ್ಲಿ?
ಹಾ ಗೌಡ್ರ, ದೊಡ್ಡ ಜಗಳ ಐತೈತ್ರಿ, ಬರ್ರಿ ಅಲ್ಲಿ.
ಯಾರು ಸತ್ತರ್ಲಿ?
ಏ ಯಾರು ಸತ್ತಿಲ್ರಿ, ಬರ್ರಿ, ಜಗಳ ಐತೈತ್ ಬಂದಾರ, ಬರ್ರಿ
ಎದ್ರ ಜಗಳ? ಅಲ್ಲ, ಇವ್ರು ಊರಾಗ ಏನೊಂದು ಮಾಡತ್ತಾರಲ್ಲ ಒಟ್ಟು ಕಿತ್ತೀವಿ.
ಏ ಬರ್ರಿ ಗೌಡ್ರು ಬರ್ರಿ ಬರ್ರಿ.
ಬರ್ರಿ ಬರ್ರಿ ಬರ್ರಿ.
ತಿಂಡಿ ಆಗತ್ತನ? ಏ.
ಬಂದ್ ಬಂದ್ ನಡ್ಲೆ, ಬಂದ್ ನಡ್ರಿ, ಬಂದ್ ನಡ್ರಿ.
ಕೇಳೋರ್ ಕೇಳೋರ್ ಯಾರು ಇಲ್ಲಣ, ಯಾರು ಇಲ್ಲ ನಿಮ್ಗೆ. ಹೇಳೋರ್ ಕೇಳೋರ್ ಗಂಡ್ಮಕ್ಳು ಕರ್ಕೊಂಬ ಇಲ್ಲದ ನಿಮ್ಮ ಹಿರಿಯ ನೋಡುನ ಅಂತ ಅದಾನ. ಅಯ್ಯೋ, ಇಲ್ಲೊಂದ್ ಎರಡು ಹತ್ತಿದವಪ್ಪ. ಅಲ್ಲಿ ನೋಡ್ರಿ ಅಲ್ಲಿ ನ್ಯಾಯ. ಸಾಕ್ ಬಿಡ್ರೋ ಯವ್ವ, ಸಾಕ್ ಬಿಡ್, ಸಾಕ್ ಬಿಡ್ರಿ.
ಏ ಏ ಏ ಸರಿ ಕಡೆ, ಏ ಸರಿ ಕಡೆ, ಏ ಸರಿ ಸರಿ ಕಡೆ.
ನಿಂದ್ರ ಬೇ.
ಏ ಏನ್ ಬೇ ಜಗಳ?
ಯಾಕನೆ ಕೇಳ್ರಿ ಬೊಬ್ಬ ನೀನ್ ಬಾಳ್ ಮಾತಾಡ್ತಾನ ಹರಿಯಾಗಿದ್ದ.
ಏ
ನಿಂದ್ರ ನಿಂದ್ರ ನಿಂದ್ರ.
ಏ ಸುಮ್ನೆ ಗೌಡ್ರ, ಏನೈತ್ ನೋಡ್ರಿ, ನ್ಯಾಯ ಕೇಳ್ರಿ, ಬಗೆಹರಿಸ್ರಿ ಇದನ್ನ.
ಸುಮ್ಕೊಂದ್ರಿ ಬೇ. ಏ ಏನ್ ಬೇ, ಏನ್ ನ್ಯಾಯ ಇದೆ?
ಯಾಕನೆ ಕೇಳ್ರಿ ಹೊಲಸ್ ಬೊಬ್ಬ ನೀನು.
ಏ ಏ
ಏ ಹರಿಯಾಗದ ಜಗಳ ಮಾಡತ್ತೀರಿ.
ನಿಂದ್ರ.
ಏನ್ ಹೆಣ್ಮಕ್ಳಿದ್ರಿ ಬೇ ನೀವು? ಬೆಲೆ ಎಲ್ಲ ಬಂದಾರ ಇಲ್ಲಿ.
ಆಯ್ತಾರ್ರಿ ಗೌಡ್ರ, ಹೇಳ್ರಿ ಬೊಬ್ಬನಿಗೆ.
ಏನಾಗೈತವಾ ನಿಂದ?
ಏನಿಲ್ಲ, ನಾ ಸುಮ್ ಕೂತಿದ್ದೆ, ಮುಸುರಿ ತಿಕ್ಕು ಬುಗಾನ್ ಹೋಗಂದೆ, ಪುಟ್ಟಿ ಹೋಗಂದೆ, ಇದ ಕಾರ್ಬಾರ್ ಹೊಡ್ಸುವ.
ಏನ್ ಬೇ ನೀನು ಕುರಿ ದನ ಏನ್ರ ಕಳವಾಗ್ಯಾವನ? ಎದಕ್ ಚೀರಾಡಕತ್ತಿ ಅಷ್ಟ?
ಬೇ, ನಿಮ್ಮ ಏನ್ರ ಕುರಿ ಕೋಳಿ ಏನ್ರ ಕಳ್ತನ ಆಗ್ಯಾವನ? ಊರ್ ಶಾಂತ ಐತಿ, ಹಿಂಗ್ ಜಗಳಾಡ್ಕೊಂತ ಎದಕ್ ನಿಂದಿರ್ತೀರಿ ನೀವು?
ಇಲ್ಲ ಯಪ್ಪ ಗೌಡ, ಅವನ ಕೇಳಕ್ಕೆ ಹೊಡ್ಸು ಎಟ್ಟು ಮಾತಾಡಿದ್ರೆ ಗೊತ್ತಿಲ್ಲ, ಪುಟ್ಟಿ ಹೋಗಂದೆ ಚಲಿಕೆ ಹೋಗಂದೆ ಮಾಡ್ತಾಳ ಹೊಡ್ಸುವ.
ಇಲ್ರಿ ಗೌಡ್ರ, ಊರ ನಿಮ್ಮಂತ ಗೌಡ್ರದ್ರೆಲ್ಲ ಶಾಂತ ಇರತ್ತದ ಬಿಡ್ರಿ ಗೌಡ್ರ. ಆಕಿ ಜಗಳ ತೆಗೆದ ತಗೋತಾ ಇದ್ದೀನ.
ಎದಕ್ ಜಗಳ ಅದನ್ನ ಹೇಳವ್ವ.
ಯಾಕನೆ ಕೇಳಪ್ಪ.
ಹೊತ್ತೊಂಡ್ರ ಮಾರಿ ನೋಡಿದ್ರೆ ಸಾಕ, ಆಕಿನ ಮಾತಾಡ್ತಾ ಇಲ್ಲ.
ಹೌದ್, ನನ್ ಮಾರಿ ನೋಡ್ಬೇಡ, ಆದ್ರೆ ಐತಿ ಗಂಡನ ಮಾರಿ ನೋಡ್ಕೋ.
ಏ ಇಲ್ಲಿ ಗೌಡ್ರು ನಿಂತೀವಿ, ಬೆಲೆ ಐತಿಲ್ಲ ನಮಗ.
ನೋಡ್ರಿ ಗೌಡ, ಈಗ ಆಕಿ ನಿಮ್ಮ ಮುಂದೆ ಮಾತಾಡ್ತಾ ಹೇಳ್ರಿ, ನೀವ ತಿಳಿಸಿ ಹೇಳ್ತೀರ ಇನ್ ಮುಂದೆ ಮಾತಾಡ್ಲಿ.
ಯವ್ವ ಜಗಳ ಎದಕ್ ಹತ್ತೈತಿ ಹೇಳು.
ನಾ ಏನು
ಏ ಏನ್ರಾಗೈತಿ ಹೇಳುವ, ಏನದ ಗದ್ಲ?
ನೋಡಪ್ಪ ಗೌಡ, ನಾ ಮುಸುರಿ ತಿಕ್ಕೇಸಿಂದ ಏನೈತಿ ಸಬಕಾರ ಇಟ್ಟಿದ್ನಿ, ಈಗ ತುಡು ಮಾಡ್ಯಾಳಕ್ಕೆ ಹೊಡಸುವ ಹಾದ್ರಿಗಿತ್ತಿ.
ನಾ ಯಾಕೆ ತಗೊಳಲ್ಲ ಏ ಬೊಬ್ಬಣಿ, ನನ್ನ ಗಂಡ ಅವ್ನ ಡಜಿ ಗಂಟ್ಲೆ ತಂದಿಟ್ಟಾನ.
ಮತ್ತ ಗಂಡ ತಂದಿಟ್ಟನದ ಅದ್ಯಾಕ್ ತಗೋಬೇಕಿತ್ಲೆ ಅಷ್ಟು ನೀನ?
ಇಬ್ರು ಕೂಡ ಒಂದ್ ಹತ್ತು ಒಂದರಾಗ ಅಡ್ಜಸ್ಟ್ ಮಾಡೋಲ್ಲ, ಎಷ್ಟು ಯಾಕೆ ಹೊಡ್ಯಾಡ್ತಿ?
ಅಡ್ಜಸ್ಟ್ ಮಾಡಕ್ ನೀನ ನನ್ ಸಬಕಾರ ತೊಗೊಳಕ.
ಏ ಮುಗಿಸ್ರಿ ಬೇ. ಏ ಕೊಟ್ಟು ತೊಂದ್ರೆ ಕೊಟ್ಟು ಬಿಡ್ಬೇಕೀಗ ಸಾಬೂನ.
ಇಲ್ರಿ ಅಪ್ಪ, ನನ್ನ ಗಂಡ ಒಂದ್ ಡಜಿ ಗಂಟ್ಲೆ ತಂದಿಟ್ಟಾನ, ಓನ್ಯಾಗ ಇಕ್ಕಿ ಸಬ್ಕರ್ ತಗೊಂಡ್ ಏನ್ ಮಾಡ್ಲಿ?
ಬೇ, ಕೊಟ್ಟು ಬಿಡ್ಬೇ ಆಕಿನ್ ಸಬ್ಕಾರ.
ಗೌಡ್ರ, ನಂದು ಸಬಕರ್ ತಪ್ಪಿತ್ರಿ, ಇದು ಅಲ್ರಿ, ಇದು ನೋಡ್ರಿ ಎಷ್ಟೈತಿದ ಅಲ್ಲದ.
ಈ ಸಬ್ಕರದ ಅದನ್ನ ಎಷ್ಟು ಮಾಡ್ತಿ, ಇದನ್ನ ಕೊಡು, ಜುಬ್ರ ಹಾಕಿ ಸೇರಿಸಿ ಕೊಡಕಿಗೆ.
ತೋರ ಬೊಬ್ಣಿ ಇಲ್ಲ ನೀನ್ ಸಬ್ಕಾರ ಸ್ವಲ್ಪ ತೋ ತೋ ತುಳಗ ತೋ ಬೊಬ್ಣಿ ನೋಡ್ರಿ, ಹಾದ್ರಿಗತ್ತಿ ತುಡುಗು ಮಾಡಿ ಹೆಂಗ್ ಕೊಡ್ತಾಳ ನೋಡ್ರಿ. ಈಗ ಹೆಂಗ್ ಬಂತ್ರಿ ಗೌಡ್ರ?
ನಿಮ್ಮ ಸಂಬಂಧ ನನಗ ಸಾಕಾಗೈತವ. ಇಂಥ ಹಿರಿತನ ಮಾಡಕ್ ಕರ್ದ್ರಿ ನಮ್ಮನ ಬುದ್ಧಿ ಐತಿ ನಿಮಗ?
ಹಾಡ ಹಿರಿತನ ಮಾಡಕ್ ನಮ್ಗೆ
ಯಾರು ಮರ್ಯಾದೆ ತೆಗೆದಿಟ್ರಿ?
ಹೋರಿ ಹೋರಿ
ಹೋರಿ. ಲೇ ನಿಮ್ಮವ್ರು ಸೀಯಾ ಬಸ್ಯ ಬರೀ ಇಂಥ ಕಪ್ಪು ಕಿತ್ಬಿನಲ್ಲೇ ನಿಮ್ಮ ಊರಾಗ ನಿಮ್ಮ ಬರ್ಲಿ ಐತ್ ಮಕ್ಳಾಕ ನೀವು.
ಲೇ ಇವ ನೋಡಿದ್ರೆ ನನಗೆ ತೊಳ್ಕೋಕ್ ಬಿಡ್ಲಿಲ್ಲ, ಹಂಗ ಕರ್ಕೊಂಡು ಒಂದ ಕಾಲನೇ ಎಬ್ಸ್ಕೊಂಡ್ ಬಂದ ಇವ. ಬರೀ ಇಂಥ ಅದು ನಮ್ಮ ನಾನು ನಡ್ರಿ.
ಲೇ ಸೋಮಣ್ಣ ಸರಿಯಾಗಿ ಒತ್ತಲೇ. ನೀ ಏನ್ಲೇ ಎಲ್ಲಾರು ನಮ್ಮ ಉತ್ತರ ಕರ್ನಾಟಕದಿಂದ ಕೆಲ್ಸಕ್ಕೆ ಮಂಗಳೂರು ಹೋದ್ರ ನೀ ಮಂಗಳೂರಿಂದ ಈ ಕಡೆ ಬಂದಿಲ್ಲ?
ಅವ ಅಂಚ ಹತ್ತು ದನಿಕ್ಲೆ ಇತ್ತೆ ತುಲೆ ಮುಲ್ತದ ಜನಕ್ಲು ಪೂರ ಅಲ್ಪ ಪೋದು ಬೇಲೆ ಮಲ್ಪೇರು ಆತ. ಅಲ್ಪದ ಜನಕ್ಲೆಗೆ ಮುಲ್ತದ ಜನಕ್ಲೆಗೆ ಎಡ್ಡೆ ಸಂಬಂಧ ಉಂಡು. ಯಾನ್ ಇಡೆಗೆ ಬೈದನ ಕಾರಣ ಎಂಚ ಹೊತ್ತುಂಡ ಅಲ್ಪ ಎನ್ನ ಪಪ್ಪ ಅಮ್ಮ ತಿರ್ದರು ಐಕ ಅಲ್ಪ ಬೇಲೆ ಇಜ್ಜಿ ಎಂಕ್ ಯಾನ್ ಮುಲ್ಪ ಬತ್ತದ ಸೆಟ್ಲಾತೆ.
ಅಲ್ಲಿ ನನ್ನ ನೀ ಬೈಯಾಕತ್ತೀವೋ ಏ ಹೊಗಳಾಕತ್ತೀವೋ ನನಗೇನೋ ಅರ್ಥ ಆಗೋಲ್ದಲ್ಲ.
ಅದು ಹಾಗೆ ಅಲ್ಲ ಮಾರ್ರೆ, ನಾನು ಅಲ್ಲಿದ ಭಾಷೆಯಲ್ಲಿ ಮಾತಾಡಿದ್ದು ಎಂತ ಗೊತ್ತುಂಟಾ? ಇಲ್ಲಿಯ ಜನರು ಅಲ್ಲಿ ಹೋಗಿ ಕೆಲಸ ಮಾಡ್ತಾರಲ್ವಾ, ಅಲ್ಲಿಯ ಜನರಿಗೆ ನಮ್ಮ ಜನರಿಗೆ ಒಳ್ಳೆ ಸಂಬಂಧ ಉಂಟು ಆಯ್ತಾ. ಇಲ್ಲಿಯ ಜನರು ಅಲ್ಲಿ ಹೋಗಿ ಕೆಲಸ ಮಾಡ್ತಾರೆ. ಆದ್ರೆ ನಾನು ಇಲ್ಲಿ ಬಂದದ್ದು ಎಂತಕ್ಕೆ ಗೊತ್ತುಂಟಾ? ನನ್ನ ಅಪ್ಪ ಅಮ್ಮ ಅಲ್ಲಿ ಕೊಂಡಿದ್ದಾರೆ, ನನಗೆ ಅಲ್ಲಿ ಎಂತ ಸಹ ಕೆಲಸ ಇಲ್ಲ, ಹಾಗಾಗಿ ನಾನು ಅಡಿಗೆ ಕೆಲಸ ಮಾಡ್ಕೊಂಡು ನಿಮ್ಮ ಮನೆಗೆ ಬಂದದ್ದು ಮಾರೆ. ಅದನ್ನು ನಾನು ನಮ್ಮ ಭಾಷೆಯಲ್ಲಿ ಹೇಳಿದ್ದು, ನೀವು ತಪ್ಪು ತಿಳ್ಕೊಬೇಡಿ, ಎಂತ ಸಹ ಬೈದಿಲ್ಲ ನಿಮಗೆ ಆಯ್ತಾ?
ಇತ್ತಾಗಟ್ಟು ಒತ್
ಆಯ್ತು ಆಯ್ತು ದನಿಗಳೇ.
ಯಾವ ಅಡ್ಗೆ ಮಾಡ್ತೀನಿ?
ದನಿಗಳೇ, ನಮ್ದು ಮಂಗಳೂರ್ದು ಬಂಗಡೆ ಬೂತಾಯಿ ಕೋರ್ ರೊಟ್ಟಿ ಎಂತ ಬೇಕು ಹೇಳಿ ಎಲ್ಲ ಸಹ ಮಾಡಿ ಕೊಡ್ತೇನೆ ನಾನು ನಿಮಗೆ. ನಿಮ್ಗೆ ಎಂತ ಎಂತ ಬೇಕು ಹೇಳಿ, ನಾನು ರೆಡಿ ಇದ್ದೇನೆ.
ಆಯ್ತಾಯ್ತು ಆಯ್ತು, ಅಡ್ಗೆ ಮಾಡ್ಕೊಂಬರೋ ಚಲೋ ತಂಗ.
ಎಂತ ಬೇಕು ಹೇಳಿ, ಮೀನಲ್ಲಿ ಬೇಕಾ, ಕೋಳಿಯಲ್ಲಿ ಬೇಕಾ, ಮಟನಲ್ಲಿ ಬೇಕಾ, ಎಂತ ಬೇಕು?
ಮೂರು ಮಾಡ್ಕೊಂಬರೋ ಹೋಗಿ ನೋಡೋಣ ಟೇಸ್ಟ್.
ಆಯ್ತು ದನಿಗಳೇ, ನಿಮಗೆ ಒಳ್ಳೆ ಬಂಗುಡೆ ಫ್ರೈ ಮಾಡಿಕೊಂಡು ಬರ್ತೇನೆ.
ಗೌಡ್ರ
ಲೇ ಸೋಮನ, ಏ ಅಲ್ಲಿ ಯಾವ ಬಂದ ನೋಡ್ಲಿ ಬಾಗಲ್ದಾಗ.
ಹೇಳಿ ದನಿಗಳೇ, ಎಂತ ಸಾವರ, ಎಂತ ಮಂಡೆ ಬಿಸಿ ಬಿಡೋದು, ಅಡ್ಗೆ ಮಾಡ್ಲಿಕ್ಕೆ ಸಹ ಬಿಡುದಿಲ್ಲ ಯಾ ಜನ. ಬನ್ನಿ ಮಾರ್ರೆ, ಎಂತ ಹೇಳಿ.
ನಮಸ್ಕಾರ ಗೌಡ್ರ. ನಮಸ್ಕಾರ.
ಹಾಂ ನಮಸ್ಕಾರ ಹೇಳಪ್ಪ.
ಸ್ವಲ್ಪ ಮನ್ಯಾಗ ಸಮಸ್ಯೆ ಆಗೈತ್ರಿ ಗೌಡ್ರ.
ಏನು ರೊಕ್ಕ ಬೇಕಾಗ್ಯಾವನ?
ರೊಕ್ಕ ಏನು ಬ್ಯಾಡ್ರಿ ಗೌಡ್ರ. ನಮ್ಮ ತಂಗಿದು ಗಟ್ಟಿ ಮಾಡಿದ್ರಿ ಗೌಡ್ರ.
ಹಾಂ, ಏನು ಲಗ್ನಕ್ಕೆ ರೊಕ್ಕ ಕಂಬಿದ್ದವನ?
ಬಸ್ಯ ಇಲ್ರಿ ಗೌಡ್ರ, ಬೇರೆ ಸಮಸ್ಯೆ ಆಗೈತ್ರಿ.
ಏನಾಗೈತು?
ಬಸ್ಯ ರೀ ಗೌಡ್ರ, ನಮ್ಮ ತಂಗಿಗೆ ಪ್ರೀತಿ ಪ್ರೇಮ ಅಂತೇಳಿ ತಲೆ ಕೆಡ್ಸ್ಯಾನ್ರಿ ಗೌಡ್ರ.
ಹ್ಞೂ ಹ್ಞೂ
ನೀರು ತರಕ್ಕೆ ಹೋದ್ರ, ಹೊರಗಡೆ ಏನ್ರ ಕೆಲಸ ಮಾಡಕ್ಕೆ ಹೋದ್ರ ಕಾಡ್ಸೋದು ಮಾಡ್ತಾನೆ ರೀ ಗೌಡ್ರ.
ಹ್ಞೂ
ನೀವು ಅಟ್ ಕರಿಸಿ ಹೇಳ್ರಿ ಗೌಡ್ರ. ಗಟ್ಟಿ ಮಾಡಿ ಈಗ 2 ದಿವ್ಸ ಆಗೈತ್ರಿ ಗೌಡ್ರ.
ಹಾಂ, ಯಾವೂರು ಕೊಟ್ಟಿ?
ಇಲ್ಲೇ ಮಲ್ಲಾಪುರ ಕೊಟ್ಟಿವ್ರಿ ಗೌಡ್ರ.
ಹ್ಞೂ
ಮುಂದಿನ ತಿಂಗಳ ಲಗ್ನ ಬೇರೆ ನಿಶ್ಚಯ ಮಾಡೀವ್ರಿ ಗೌಡ್ರ.
ಹ್ಞೂ
ಅವ ಬಸ್ಯ ನೀವು ಹೆಂಗೆ ಅದಾನ ಗೊತ್ತೈತ್ರಿ ಗೌಡ್ರ.
ಹೌದು.
ಅವ ಒಂದು ಸ್ವಲ್ಪ ನೀವು ಅಟ್ ಕರಿಸಿ ಹೇಳ್ರಿ ಗೌಡ್ರ.
ಹಾಂ, ಕರೆಸ್ತೇನೆ.
ಆ ಗುದ್ದಾಪ್ ಗೌಡ್ರಿಗೆ ಹೇಳಿದ್ದೀನಿ ರೀ ಗೌಡ್ರ, ಅವ್ರೇನು ತಲೆನೂ ಕೆಡಿಸ್ಕೊಳ್ಳಿಲ್ಲ, ಅದ್ರ ಬಗ್ಗೆ ಹೇಳಿದ್ರು ಹೇಳಿಲ್ಲ ರೀ ಗೌಡ್ರ.
ಹ್ಞೂ ಹಾಂ
ಎಲ್ಲ ನಿಮ್ಮನ್ನ ನಂಬಿ ಬಂದೀವ್ರಿ ಗೌಡ್ರ. ಒಂದು ಸ್ವಲ್ಪ ಏನು ಕರಿಸಿ ಬಸ್ಯಾಗಟ್ ಹೇಳ್ರಿ ಗೌಡ್ರ.
ಹ್ಞೂ ಆತಳ ಬಸ್ಯಾಗ ಕರ್ಸಿ ಹೇಳ್ತೀನಿ ಹೋಗಣ. ಏನ ಲಗ್ನಕ್ಕೆ ಹಂಗೆ ಹೆಚ್ಚ ಕಡಿಮೆ ಬಿದ್ರೆ ಬಂದು ಇಸ್ಕೊಂಡು ಹೋಗ.
ಹ್ಞೂ ರೀ ಗೌಡ್ರ, ಬರ್ತೀವಲ್ರಿ ಗೌಡ್ರ, ಬರ್ತೀನಿ ರೀ ಗೌಡ್ರ.
ಆ ಆತ್ ಹೋಗ್ ಬಾ, ಕರ್ಸ್ತೀನಿ ಹೋಗಣ.
ಅಟ್ ಬಸ್ಯಾಗಟ್ಟ ವಾರ್ನಿಂಗ್ ಅಟ್.
ಅವನು ವಾದ ಬುದ್ಧಿ ಹೇಳ್ತೀನಿ ಹೋಗ್ನಿ, ಕರ್ಸ್ತೀನಿ ಹೋಗಣ.
ಆಯ್ತು, ಬರ್ತೀನಿ ರೀ ಗೌಡ್ರ.
ಆಯ್ತು ಹೋಯ್ ಬಾಪ. ಲೇ ದೇವ್ಯಾ, ಯಾವ್ದ್ರ ಬರ್ಲಿ ಇಲ್ಲಿ? ಏ ಹೋಗಿ ಆ ಬಸ್ಯಾಗ ಕರ್ಕೊಂಬರೋಲಿ. ಬೋಸಡಿ ಮಗ ಕಾಲ್ ಮಾಡ್ತಾ ಹೊಡೆದ್ರು ಬುದ್ಧಿ ಬರೋದು ಬೋಸಡಿ ಮಕ್ಳು ಇಬ್ಬರಿಗೆ. ಏ
ನಮಸ್ಕಾರ ರೀ ಸಿದ್ದಪ್ಪ ಗೌಡ್ರೆ.
ನಮಸ್ಕಾರ, ಬರ್ರಿ ಗುದ್ದಪ್ಪ ಗೌಡ್ರ, ಆರಾಮದಿರಲ್ಲ?
ಆರಾಮದೇವ್ ನೋಡ್ರಿ, ನೀವು ಹೇಗಿದ್ದೀರಿ?
ಏನ್ ನಮ್ಮ ವಾಡೆ ಕಡೆ ಬಂದ್ಬಿಟ್ರಿ?
ಹಾಂ, ಸುಮ್ಮ ಹಾಗೆ ಸಿದ್ದಪ್ಪ ಗೌಡ್ರ ಭೇಟಿಯಾಗಿ ಹೋಗೋಣ ಅಂತ ಬಂದೆ.
ಏನ್ ವಿಶೇಷ ಅಂತಾದ್ರಿ ನಮಗೆ ಭೇಟಿ ಆಗುವಂಥದ್ದು ಏನಿತ್ತ?
ಏನಿಲ್ಲ, ಹಾಗೆ ಸುಮ್ಮನೆ ಭಾಳ ದಿನ ಆಯ್ತಲ್ಲ ವಾಡೆ ಕಡೆ ಬಂದಿದ್ದಿಲ್ಲ.
ಹೊಲಾಗಿಲ್ಲ ಎಲ್ಲ ಬಿತ್ತಿರೇ?
ಎಲ್ಲ ಬಿಟ್ಟೇವ್ರಿ, ಹೇಳಿ ಪೀಕ್ನು ಹಾಕ್ಯವ್ರಿ.
ಹಾಂ ಹಾಂ
ಹೊಲ್ದಾಗ ಚಲೋ ನಡ್ದದ, ಗೋಧಿ ಜೋಳ ಎಲ್ಲ ಬಿತ್ತಾಕತ್ತೇವ್ರಿ.
ಹೌದಾ?
ನೀವು ನಮ್ಮ ಹೊಲ ಕಡೆ ಬಂದೇ ಇಲ್ಲ.
ಏ ನಾವು ಒಟ್ಟು ಇಲ್ಲೇ ಸಿಟಿಯಾಗ ಕೆಲಸ ಇದ್ದೂರೇ, ಹಿಂಗಾಗಿ ಇಲ್ಲೇ ಇದೀವ್ರಿ ನಾವು, ಎಲ್ಲಿ ಹೋಗಿಲ್ಲ.
ಹಾಂ ರೀ ಗೌಡ್ರ, ನಿಮ್ಮ ಮುಂದೆ ಒಂದು ಮುಖ್ಯವಾದ ವಿಷಯ ಮಾತಾಡೋದಿತ್ತು ರೀ.
ಏನ್ರಿ ಗುದ್ದಪ್ಪ ಗೌಡ್ರ ಅಂತ ಮುಖ್ಯವಾದ ವಿಷಯ ಏನು ಹೇಳ್ರಲ್ಲ?
ಏನಿಲ್ಲ, ಮಂದಿಗೆ ಹೇಳೋ ವಿಷಯ ಅಲ್ಲ ಅದು, ನಮ್ಮದು ವೈಯಕ್ತಿಕ ಸಂಸಾರದ ವಿಷಯ ಐತೆ.
ಹಾಂ, ಸಂಸಾರದ ವಿಷಯ ಏನು?
ಹಾಂ,
ಗಂಡ ಹೆಂಡತಿ ಜಗಳ ನಿಮ್ದು ಏನು ಜಗಳ ಆಗೈತೇನ್ರಿ?
ಇಲ್ಲರಿ, ಗಂಡ ಹೆಂಡ್ತಿದಲ್ಲ ರೀ ಸರ್ ಅದು.
ಹಾಂ, ಮತ್ತೇನು?
ಅದು ನನ್ನ ತಂಗಿ ಅದಾಳಲ್ಲ ರೀ ಗೌಡ್ರ,
ಹಾಂ, ಅದಾಳ ತಂಗಿ, ನಿಮ್ಮ ತಂಗಿ ಅದಾಳಲ್ಲ.
ತಂಗಿನ ಅವ ಶಿವ ಅದಾನಲ್ಲ ರೀ.
ಹಾಂ, ಸಿಯ.
ಹಾಂ, ಅವ ಈಗೀಗ ನಮ್ಮ ಆಳು ಬಂದು ಹೇಳ್ದ ರೀ, ಸುದ್ದಿ ಮುಟ್ಸ್ಯಾನ.
ಹ್ಞೂ
ನಾವು ಕಣ್ಣಾರ್ಲೆ ನೋಡೇವ್ರಿ ಕಬ್ಬಿನ ಪಡ್ದಾಗ ರೀ.
ಹ್ಞೂ ಹ್ಞೂ ಹ್ಞೂ
ಅವ ಆಕಿನ ಜೋಡಿ ಭಾಳ ಬೇರೆಯಿಂದನೂ ವಿಚಾರ ಮಾಡತ್ತಾನ ರೀ ಗೌಡ್ರ. ಆಕೆ ಲವ್ ಮಾಡ್ತಾನಂತೆ ರೀ, ಪ್ರೀತಿ ಮಾಡತ್ತಾನಂತೆ ರೀ. ಅದಕ್ಕೆ ನಮ್ಗೆ ಆಕೆ ಆ ವಿಷಯ ಕೇಳಿ ಬಂದಾಗಿಂದ ನಾವು ಊಟನೂ ಹೊಟ್ಟೆಗೆ ಕೂಡ ಹೋಗಲ್ತು ರೀ, ಏನು ತಿನ್ನೋಕ್ಕೂ ಮನಸ್ಸು ಆಗೋಲ್ತು ರೀ, ಏನು ಉಣ್ಣೋಕ್ಕೂ ಮನ್ಸು ಆಗೋಲ್ತು ರೀ ಗೌಡ್ರ.
ಹಾಂ, ಆಯ್ತಾರ್ರಿ, ಇದಕ್ಕೇನು ಒಂದು ದಾರಿ ತೋರ್ಸೋಣ. ಅಲ್ಲೇ ಊರಾಗ ಹಿರಿಯರು ಕೂಡಿಸಿ ಬಗೆಹರಿಸ್ಕೋರಿ.
ಅವೆಲ್ಲ ಊರಾಗ ಹಿರಿಯರು ಕೂಡಿಸಿ ಪಂಚಾಯ್ತಿ ಮಾಡಿ ಇದು ಮಾಡೋತನ ಗೌಡನ ಮರ್ಯಾದೆ ಹೋಗ್ತೈತೆ ರೀ. ಅದು ಮನೇದು ಸಂಸಾರದ ವಿಷಯ ಐತಿ ಗೌಡ್ರ. ಅದಕ್ಕೆ ನಿಮ್ಮ ಹತ್ರ ಒಂದಿಟ್ಟು ಹೇಳಕ್ಕೆ ಬಂದಿದ್ದೆ.
ಏ ನಮ್ಮ ಕೈಲಿ ಆಗುಲ್ಲ, ಅಲ್ಲೇ ಊರಾಗ ನಾವೇ ಹಾಕಿದ್ ಮಣ್ಣು, ನೀವು ಅಲ್ಲೇ ಬಗೆಹರಿಸ್ಕೋರಿ ಕೊಡ್ರಿ, ಇದೇ ಆಗ್ಲಾರ್ದು ತೋರಿ.
ನಂದು 20 ಕೂರ್ಗಿ ಹೊಲ ಐತಿ.
ಮಡ್ಯಾಗ ಒಂದು ಇಂಥದ ಒಂದು ವಾಡೆ ಐತಿ, ಎಲ್ಲ ನಿಮ್ಮ ಹೆಸರಲ್ಲೇ ಬರ್ಕೊಡ್ತೀನಿ.
ಏ ಗುದ್ದಪ್ಪ ಗೌಡ, ಏನ್ ತಿಳ್ಕೊಂಡಿನಿ ನನ್ನ? ನಿನ್ನ 10 ಪಟ್ಟು ಆಸ್ತಿ ಹೆಚ್ಚಾಯ್ತು ನಂದ. ನನಗೆ ಆಸ್ತಿ ಕೊಟ್ಟು ಆಸೆ ಹಚ್ಚಕ್ ಬಂದಿ.
ಅದು ಬಿಡ್ರಿ, ಬೇಡ ಅಂದ್ರೆ ನನ್ನ ತಂಗಿನ ನಿನಗೆ ಕೊಟ್ಟು ಮದುವೆ ಮಾಡ್ತೀನಿ ಗೌಡ.
ನಿಮ್ಮ ತಂಗಿ ನನಗೆ ಕೊಡ್ತೀಯ?
ಹಾಂ, ಇದನ್ನು 100 ಸಲ ನಾ ರಾತ್ರಿ ಯೋಚನೆ ಮಾಡೀನಿ, ಅದ್ರ ಸಂಬಂಧ ನಿನ್ನ ಜೊತೆ ಮಾತಾಡ್ಬೇಕಂತ ಬಂದೀನಿ. ನನ್ನ ತಂಗಿನ ನಿನಗೆ ಕೊಟ್ಟು ಮದುವೆ ಮಾಡ್ತೀನಿ. ನೀ
ಹಂಗಾರ ಏನ್ ಮಾಡ್ಬೇಕು ಹೇಳೀಗ?
ಒಟ್ಟು ಏನು ಮಾಡ್ತೀಯ ಅಂದ್ರೆ, ಒಟ್ಟು ಆ ಶಿವ್ಯಾನ ಕಾಲು ಕೈ ಮುರಿದು ಮೂಲ್ಯಾಗ ಕುಂದ್ರಿಸ್ತೇವೋ ಇಲ್ಲ ಊರು ಬಿಟ್ಟು ಓಡಿಸ್ತೇವೆ ಓಡಿಸ. ನನ್ನ ಮನ್ಸಿಗೆ ಒಟ್ಟು ನೆಮ್ಮದಿ ಇಲ್ಲದಂಗೆ ಆಗ್ಬಿಡೈತೆ ನೋಡಿ ಗೌಡ. ಮರ್ಯಾದೆ ಅಂತೂ ಮರಲೇ ಇಲ್ಲದಂಗೆ ಆಗ್ಬಿಡೈತೆ ಊರಾಗ ನನಗೆ.
ಸೋಮ್ಯ, ಮೊನ್ನೆ ಮಲ್ನಾಡ್ ಸಿಂಧಿ ತಂದಿ ಅಲ್ಲಿ ತೊಗೊಂಬಾದನ
ಹಾ ಗೌಡ್ರೆ, ಹಾ ತಂದೆ ತಂದೆ.
ನೋಡ್ರ, ಮಲ್ನಾಡಿಂದ ಸಿಂಧಿ ಐತಿ.
ಓ ಗುದ್ದಪ್ಪ ಗೌಡ್ರು ನಮ್ಮ ಮನೆಗೆ ಬಂದಿದ್ದಾರೆ ಮಾರೆ. ಗುದ್ದಪ್ಪ ಗೌಡ್ರೆ, ನೀವು ತುಂಬಾ ಚಂದ ಗಾಡಿ ಬಿಡ್ತೀರಂತೆ, ನಂಗೆ ಸಹ ಹೇಳಿಕೊಡಿ. ಬಸ್ಸೆ ಶಿವ ಹೇಳಿದ್ದಾರೆ ನನಗೆ.
ಏ ಆ ಮೀನ ತೊಂಬರ ಸುಟ್ಟಿದ್ದ
ಗೌಡ್ರೆ 2 ನಿಮಿಷ, ತೆವೆಯಲ್ಲಿ ಬೇಯ್ತಾ ಉಂಟು, ಚಂದ ಮಾಡಿ ತರ್ತೇನೆ.
ಬರೀ ಇಂಥದ ಇವನು. ಗೌಡ್ರ, ನೀವು ಕೊಟ್ಟ ಮಾತಿಗೆ ನಂದು ಒಪ್ಪಿಗೆ ಐತಿ. ಇದಕ್ಕೇನ್ರ ತಪ್ಪಿ ನಡೆದ್ರ ನಂದು ಇನ್ನೊಂದು ಮಕ ನೋಡ್ಬೇಕಾಕತಿ.
ಇದು ನನ್ನ ನ್ಯಾಲ್ಗೈತಿ, ಯಾಕಡಲ್ಲ ಮಾತು ಕೊಟ್ಟೇನೆ, ನಾ ಮೀರುದಿಲ್ಲ.
ಆಯ್ತು, ಹೋಯ್ ಬರ್ರಿ. ಲೇ ಸಿಯಾ ಬಸ್ಯ, ಊರ ಭಾಳ ಆತ್ಲೆ ನಿಮ್ಮ ಪುಂಡಾಟಿಕೆ ಮಕ್ಳ. ಒತ್ತವಾದ ಊರು ಬಿಡಿಸ್ಬಿಡ್ತೀನಿ ಬೋಸಡಿಕೆಗಳು ಇಬ್ಬರು. ಬರ್ತೀನಿ ಮಕ್ಳು ಇನ್ನು 2 ದಿನ ಊರಿಗೆ. ಲೇ ಏನಾತದ ಸುಟ್ಟ ಮೀನ? ಬಾ ಮಗನ.
ನೀನ್
ಯಾಕ್ರಿ ಗೌಡ್ರ ಬರಾಕ್ ಹೇಳ್ರಿ ಅಂತ? ಯಾಕ್ರಿ ಗೌಡ್ರ?
ಮಗನ, ಇವೆಲ್ಲ ಪ್ರೀತಿ ಪ್ರೇಮ ಸಿಟಿಯಾಗ ಇಟ್ಕೋ, ಹಳ್ಳ್ಯಾಗಿನ ಗೌಡ್ಕಿ ದರ್ಬಾರ್ ಐತಿ. ಇಲ್ಲಿ ಏನ್ರ ನಾಟಕ ಮಾಡಿದೆ ಅಂದ್ರ ಒದ್ದ ಎಲುಬ ಮುರಿತೀನಿ ನೀನು. ನಡೆ, ಏನ್ ನೋಡ್ತಿಲಿ?
ದನಗಳೇ ಹೋದನಿ. ಎಂತ ಗೊತ್ತುಂಟಾ, ಈಗ ಬಸ್ಸನಿಗೆ ಯಾವ ರೀತಿ ಒದೆ ಬಿತ್ತು ಅಂತ ಗೊತ್ತುಂಟಲ್ಲ, ನೋಡಿದ್ರಲ್ಲ ನೀವು ಸಹ. ಇವನಿಗೇನೆ ಹೀಗೆ ಬಿದ್ದಿದೆ, ಇನ್ನು ನಮ್ಮ ಶಿವನಿಗೆ ಯಾವ ರೀತಿ ಯಾವ ಗತಿ ಆಗ್ಬೋದು ಅಂತೇಳಿ ನೀವು ಸ್ವಲ್ಪ ಲೆಕ್ಕ ಹಾಕಿ ಆಯ್ತಾ. ಮತ್ತೆ ಇನ್ನೊಂದು ನಮ್ದಿದು ಜನತಾ ಸ್ಕ್ರೀನ್ ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಉಂಟಾಯ್ತಾ, ನಮ್ಮ ಬಾಗಲಕೋಟೆ ಅವ್ರದ್ದು. ಅವ್ರು ತುಂಬ ಚಂದ ವಿಡಿಯೋ ಎಲ್ಲ ಮಾಡ್ತಾರೆ, ಒಳ್ಳೆ ಒಳ್ಳೆ ಕಂಟೆಂಟ್ ಎಲ್ಲ ಕೊಡ್ತಾ ಇದ್ದಾರೆ. ಪ್ಲೀಸ್ ಎಲ್ರಿಗೂ ಕೂಡ ನಾನು ಕೇಳ್ಕೊಳ್ಳೋದೇನಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ನಮ್ಮ ಈ ಒಂದು ಚಾನಲಲ್ಲಿರುವಂಥ ಪ್ರತಿಯೊಂದು ವಿಡಿಯೋನ ನೋಡ್ಕೊಂಬನ್ನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಆಯ್ತಾ. Thank you. ಅದೇ ಥರ ನಮ್ಮ ಮಂಗಳೂರು ಸೈಡ್, ಉಡುಪಿ ಸೈಡ್ ಪ್ರತಿಯೊಬ್ಬ ಏನು ಎಲ್ಲರೂ ಇದನ್ನ ವೀಕ್ಷಣೆ ಮಾಡ್ತಿದ್ದೀರಲ್ಲ, ಪ್ರತಿಯೊಬ್ಬರಿಗೂ ಎಡ್ಡೆ ಆವಡು ಬುಕ್ಕ ಈ ಒಂದು ಜನತಾ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ ಉಂಡತ ಎಡ್ಡೆ ಎಡ್ಡೆ ಕಂಟೆಂಟ್ ಕೊರೊಂದುಲ್ಲೇರು, ಎಡ್ಡೆ ವಿಡಿಯೋ ಮಲ್ತೊಂದುಲ್ಲೇರು, ಅಕ್ಲೆಗ್ ಒಂಜಿ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಲ್ತದ ಎಡ್ಡೆ ಆರೈಸ್ಲೆ ಅಂತ ಪನ್ನೊಂದುಲ್ಲೆ. ಧನ್ಯವಾದಗಳು.